ವಿರೋಧಿಗಳನ್ನ ಹಣಿಯುವ ಮತ್ತು ಚುನಾವಣೆಯ ಸಮಯದಲ್ಲಿ ಅವರನ್ನ ಕಾಡುವ ಬಿಜೆಪಿ ಸಂಪ್ರದಾಯ ಮುಂದುವರೆದಿದೆ. ಈಗ ಅದು ED ಅನ್ನುವಂಥ ಅಸ್ತ್ರವನ್ನ ಕೈಗೆತ್ತಿಕೊಂಡಿರುವಂತಹ ರೀತಿ ನೋಡಿದ್ರೆ ಚುನಾವಣೆಯನ್ನ ನೇರವಾಗಿ ಎದುರಿಸುವ ದಾರಿಗಿಂತಲೂ ಮರೆಯಲ್ಲಿ ನಿಂತು ಎದುರಾಳಿಗಳನ್ನ ಮುಗಿಸೋದಿಕ್ಕೆ ಸನ್ನದ್ಧವಾಗಿರುವ ಹಾಗೆ ಕಾಣಿಸ್ತಾ ಇದೆ. ಇಬ್ಬರು ವಿಪಕ್ಷ ಆಡಳಿತದ ರಾಜ್ಯಗಳ ಮುಖ್ಯಮಂತ್ರಿಗಳನ್ನ ಬಂಧಿಸೋದಿಕ್ಕೆ ED ಮುಂದಾಗಲಿದೆಯಾ ಅನ್ನುವಂಥದ್ದು ಈಗ ಎದ್ದಿರುವ ಪ್ರಶ್ನೆ. ಒಬ್ರು ದೆಹಲಿ ಸಿಎಂ ಮತ್ತು ಬಿಜೆಪಿಯ ಪ್ರಬಲ ಎದುರಾಳಿ ಪಕ್ಷವಾಗಿರುವಂತಹ ಎಎಪಿಯ ಮುಖ್ಯಸ್ಥ Arvind Kejriwal, ಇನ್ನೊಬ್ರು ಜಾರ್ಖಂಡ್ ಸಿಎಂ ಜೆಎಂ ಪಕ್ಷದ ನಾಯಕ Hemant Soren. ಚುನಾವಣೆಗೆ ಇನ್ನೇನು ವಿಪಕ್ಷಗಳು ಸಜ್ಜಾಗಬೇಕು ಅನ್ನುವಂಥ ಹೊತ್ತಿಗೆ ಅದು ಒಂದಾದ ಮೇಲೊಂದರಂತೆ ಸಮನ್ಸ್ಗಳನ್ನ ಜಾರಿಗೊಳಿಸ್ತಾ ಇರೋದನ್ನ ನೋಡಿದ್ರೆ ಗೈರಾಗೋದನ್ನೇ ನೆಪವಾಗಿಟ್ಕೊಂಡು ಬಂಧನಕ್ಕೆ ವೇದಿಕೆ ಸಿದ್ಧಪಡಿಸ್ತಿದೆಯಾ ಅನ್ನುವಂಥ ಅನುಮಾನ ಬರ್ತಾ ಇದೆ. ಇಬ್ಬರು ಸಿಎಂಗಳು ED ಸಮನ್ಸ್ ವಿರುದ್ಧ ತಕರಾರನ್ನ ಎತ್ತುತ್ತಾನೆ ಇದ್ದಾರೆ ಮತ್ತು ವಿಚಾರಣೆಗೆ ಹಾಜರಾಗಿಲ್ಲ. ಹೇಮಂತ್ ಸೊರೆನ್ಗೆ ED 7ನೇ ಸಮನ್ಸ್ ಅನ್ನ ಕಳಿಸಿದ್ದು, ಇದು ವಿಚಾರಣೆಯನ್ನ ಎದುರಿಸೋದಿಕ್ಕೆ ಕಡೆ ಚಾನ್ಸ್ ಅಂತ ಹೇಳಿದೆ. Arvind Kejriwal ಅವರು EDಯ 3ನೇ ಸಮನ್ಸ್ಗೆ ಪ್ರತ್ಯುತ್ತರವನ್ನಷ್ಟೇ ನೀಡಿ ವಿಚಾರಣೆಗೆ ಗೈರಾಗಿದ್ದಾರೆ. ಇದು ಅವರಿಬ್ರು ತಮ್ಮನ್ನ ಬಂಧಿಸಿ ನೋಡೋಣ ಅಂತ EDಗೇನೆ ಸವಾಲು ಹಾಕ್ತಿರುವಂತಹ ರೀತಿನ. ಲೋಕಸಭೆ ಚುನಾವಣೆಯು ಸಮೀಪ ಬರ್ತಾ ಇರುವಾಗ ಈ ED ಬೇಟೆ ಯಾವ ರೂಪವನ್ನ ಪಡೆದುಕೊಳ್ಳಬಹುದು, ಇದರ ಪರಿಣಾಮಗಳು ಏನೇನಾಗಬಹುದು, ಇದರಿಂದ ವಿಪಕ್ಷ ಒಕ್ಕೂಟ ಇನ್ನಷ್ಟು ದುರ್ಬಲ ಆಗಬಹುದಾ ಅಥವಾ NDA ಎದುರು ಪುಟಿದೇಳೋದಿಕ್ಕೆ ಅದಕ್ಕೊಂದು ಕಾರಣ ಇದಾಗಬಹುದಾ? ಮೊದಲಿಗೆ ಸೂರೇನ್ ಮತ್ತು ಕೇಜ್ರಿವಾಲ್ ಅವರಿಗೆ ED ಸಮನ್ಸ್ ವಿಚಾರವಾಗಿ ಕೆಲವು ವಿವರಗಳನ್ನ ಇಲ್ಲಿ ಗಮನಿಸೋಣ. ಭೂ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜಾರ್ಖಂಡ್ ಸಿಎಂ Hemant Soren ಅವರಿಗೆ ED ಶನಿವಾರ ಜಾರಿ ಮಾಡಿರುವಂತದ್ದು 7ನೇ ಸಮನ್ಸ್. ಭೂ ಹಗರಣ ಪ್ರಕರಣದಲ್ಲಿ ತಮ್ಮ ಹೇಳಿಕೆ ದಾಖಲಿಸಲು ಸೂರೇನ್ ಅವರಿಗೆ ಇದು ಕೊನೆಯ ಅವಕಾಶ ಅಂತ ED ಹೇಳಿತ್ತು. ಅನುಕೂಲವಾಗುವ ಸಮಯ ಮತ್ತು ಸ್ಥಳವನ್ನ ನಿರ್ಧರಿಸೋದಿಕ್ಕೂ ಕೂಡ 2 ದಿನ ಕಾಲಾವಕಾಶವನ್ನ ನೀಡಿತ್ತು. ಈ ಹಿಂದೆ August 14, August 24, September 9, September 23, October 4 ಮತ್ತು ಡಿಸೆಂಬರ್ 12ರಂದು ಅದು ಸಮನ್ಸ್ ಜಾರಿ ಮಾಡಿತ್ತು. ಸೂರೇನ್ ಎಲ್ಲಾ ಸಮನ್ಸ್ಗಳಿಗೂ ಪ್ರತಿಕ್ರಿಯಿಸಿದ್ದಾರೆ, ಆದರೆ ED ಎದುರು ಅವರು ಹಾಜರಾಗಿಲ್ಲ. ED ಸಮನ್ಸ್ ಅನ್ನ ಪ್ರಶ್ನಿಸಿ ಅವರು ಸುಪ್ರೀಂ ಕೋರ್ಟ್ ಮತ್ತು ಜಾರ್ಖಂಡ್ ಹೈಕೋರ್ಟ್ ಮೆಟ್ಟಿಲೇರಿದ್ರು ಕೂಡ ಯಾವುದೇ ಪರಿಹಾರ ಪಡೆಯೋದಿಕ್ಕೆ ಸಾಧ್ಯ ಆಗಿಲ್ಲ. ಮೊದಲ ಸಮನ್ಸ್ ಸ್ವೀಕರಿಸಿದಾಗಲೇ ಅದನ್ನ ಕಾನೂನು ಬಾಹಿರ ಅಂತ ಪ್ರಶ್ನೆ ಮಾಡಿ ಸೂರೇನ್ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಅವರಿಗೆ ಜಾರ್ಖಂಡ್ ಹೈಕೋರ್ಟ್ಗೆ ಹೋಗುವಂತೆ ಸೂಚಿಸಿತು. ಅಷ್ಟೊತ್ತಿಗೆ EDಯಿಂದ 2ನೇ ಸಮನ್ಸ್ ಬಂದಿತ್ತು. ಬಳಿಕ ಸೂರೇನ್ ಜಾರ್ಖಂಡ್ ಹೈಕೋರ್ಟ್ನಲ್ಲಿ ಅದನ್ನ ಪ್ರಶ್ನೆ ಮಾಡಿದ್ರು, ಆದ್ರೂ ತೀರ್ಪು ಅವರ ಪರವಾಗಿ ಬರಲಿಲ್ಲ. ED ಸಮನ್ಸ್ ಕಿರುಕುಳ ನೀಡುವಂತಹ ಉದ್ದೇಶವಾಗಿದೆ ಅಂತಾನೆ ಜೆಎಂಎಂ ಆರೋಪಿಸ್ತಾ ಇದೆ. ಅಲ್ಲದೆ ಸೂರೇನ್ ಕೂಡ ಮೊದಲ ಸಮನ್ಸ್ ಬಂದಾಗ್ಲೇ ಬಿಜೆಪಿಯೊಂದಿಗೆ ಹೊಂದಾಣಿಕೆ ಮಾಡ್ಕೊಳ್ಳದೆ ಇರೋದಕ್ಕಾಗಿ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅಂತಾನೆ ಆರೋಪಿಸಿದ್ರು. ಈಗ ಸೂರೇನ್ ಬಂಧನ ಆದ್ರೆ ಅವರ ಪತ್ನಿಯನ್ನ ಜಾರ್ಖಂಡ್ ಸಿಎಂ ಮಾಡೋದಿಕ್ಕೆ ಜೆಎಂಎಂ ಪಕ್ಷ ಸಜ್ಜಾಗಿದೆ ಅಂತ ಸುದ್ದಿ ಇದೆ.
ಇನ್ನು ED Arvind Kejriwal ಬೆನ್ಬಿದ್ದಿರುವಂತಹ ವಿಚಾರ. ದೆಹಲಿ ಅಬಕಾರಿ ಹಗರಣದ ಸಂಬಂಧ ಕೇಜ್ರಿವಾಲ್ ಅವರಿಗೆ ED ಮೂರನೇ ಸಮನ್ಸನ್ನ ಕಳಿಸಿತ್ತು. ಆದರೆ ಕೇಜ್ರಿವಾಲ್ ವಿಚಾರಣೆಗೆ ಹಾಜರಾಗಿಲ್ಲ. ಈ ಮೊದಲು ನವೆಂಬರ್ 21 ಹಾಗೂ ಡಿಸೆಂಬರ್ 2ರಂದು ವಿಚಾರಣೆಗೆ ಬರುವಂತೆ ನೋಟಿಸ್ ಅನ್ನ ನೀಡಲಾಗಿತ್ತು. ಆದರೆ ಕೇಜ್ರಿವಾಲ್ ಗೈರಾಗಿದ್ರು. ಈಗಾಗಲೇ ED ಸಮನ್ಸ್ ರಾಜಕೀಯ ಪ್ರೇರಿತ ಅಂತ ಕೇಜ್ರಿವಾಲ್ ಟೀಕೆ ಮಾಡಿದ್ದಾರೆ. EDಗೆ ಪತ್ರ ಬರೆದಿರುವ ಅವರು ಅಪಾರದರ್ಶಕ ಮತ್ತು ನಿರಂಕುಶ ಕ್ರಮ ಅನ್ನುವಂಥ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರತಿ ಬಾರಿಯೂ ಸಮನ್ಸ್ ತಮಗೆ ತಲುಪುವ ಮೊದಲೇ ಮಾಧ್ಯಮಗಳಿಗೆ ಅದರ ಬಗ್ಗೆ ಗೊತ್ತಾಗತ್ತೆ. ಈ ಬಾರಿ ಕೂಡ ಅದೇ ಆಗಿದೆ. ED ಸಮನ್ಸ್ ಉದ್ದೇಶ ಕಾನೂನುಬದ್ಧ ವಿಚಾರಣೆಯೋ ಅಥವಾ ತಮ್ಮ ಘನತೆಗೆ ಕಳಂಕ ಹಚ್ಚುವುದಕ್ಕಾಗಿಯೋ ಅಂತ ಕೇಜ್ರಿವಾಲ್ ಪ್ರಶ್ನೆ ಮಾಡಿದ್ದಾರೆ. ಸಮನ್ಸ್ ವಿಚಾರವಾಗಿ ತಾವು ಎತ್ತಿರುವಂತಹ ಕಾನೂನಾತ್ಮಕ ತಕರಾರುಗಳ ಬಗ್ಗೆ ED ಮೌನ ವಹಿಸಿರೋದ್ರ ಬಗ್ಗೆಯೂ ಕೂಡ ಅವರು ಪ್ರಶ್ನೆ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ ಕೇಜ್ರಿವಾಲ್ ಅವರನ್ನ ಸಾಕ್ಷಿ ಅಂತ ವಿಚಾರಣೆಗೆ ಕರೆಯಲಾಗ್ತಾ ಇದೆಯೋ ಅಥವಾ ಶಂಕಿತ ಅಂತ ಕರೆಯಲಾಗ್ತಾ ಇದೆಯೋ ಅನ್ನೋದು ಸ್ಪಷ್ಟ ಇಲ್ಲ ಅಂತ ಎಎಪಿ ತಕರಾರೆತ್ತಿದೆ. ವಿಚಾರಣೆಗೆ ಸಹಕರಿಸೋದಕ್ಕೆ ಕೇಜ್ರಿವಾಲ್ ತಯಾರಿದ್ದಾರೆ, ಆದ್ರೆ ED ಅವರನ್ನ ಬಂಧಿಸುವ ಉದ್ದೇಶದಿಂದ ನೋಟಿಸ್ ಅನ್ನ ನೀಡಿದೆ ಅಂತ ಆಪ್ ಆರೋಪ ಮಾಡಿದೆ. ಚುನಾವಣೆಗೂ ಮೊದಲು ಯಾಕೆ ನೋಟಿಸ್ ಕಳುಹಿಸಲಾಗಿದೆ? ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗದಂತೆ ತಡೆಯುವುದೇ ಇದರ ಉದ್ದೇಶವಾಗಿದೆ ಅಂತ ಅದು ಹೇಳಿದೆ. ಜಾರ್ಖಂಡ್ನಲ್ಲಿ ತನ್ನ ಆಟ ನಡೀತಾ ಇಲ್ಲ ಅನ್ನುವಂಥ ಕಾರಣದಿಂದ ಬಿಜೆಪಿ EDಯನ್ನ ಮುಂದೆ ಬಿಟ್ಟಿದೆಯಾ? ಈ ವರ್ಷದ ಕೊನೆಯಲ್ಲಿ ವಿಧಾನಸಭೆ ಚುನಾವಣೆ ಅಲ್ಲಿ ನಡೆಯೋದಿದೆ. ಈ ನಡುವೆಯೇ ಲೋಕಸಭೆ ಚುನಾವಣೆ ಎದುರಿಗಿದೆ. ಹಾಗೆಯೇ ದಿಲ್ಲಿಯಲ್ಲಿ ಎಎಪಿ ಪ್ರಬಲ ಎದುರಾಳಿಯಾಗಿ ಬಿಜೆಪಿ ಎದುರು ನಿಂತಿದೆ. ಬರಲಿರುವಂತಹ ಲೋಕಸಭೆ ಚುನಾವಣೆ ವೇಳೆ ಇಂಡಿಯಾ ಮೈತ್ರಿಕೂಟದ ಭಾಗವಾಗಿ ಎಎಪಿ ಇನ್ನೂ ಪ್ರಬಲ ಪೈಪೋಟಿ ಒಡ್ಡಲಿದೆ ಅನ್ನುವಂಥ ಆತಂಕ ಕೂಡ ಬಿಜೆಪಿಯನ್ನ ಕಾಡ್ತಾ ಇರಬಹುದು. ಇಂಥ ಹೊತ್ತಲ್ಲಿ ವಿಪಕ್ಷ ಮೈತ್ರಿಕೂಟವನ್ನ ಕಂಗೆಡಿಸೋದು ಬಿಜೆಪಿಯ ಉದ್ದೇಶ. ಇಬ್ಬರು ಸಿಎಂಗಳು ಆರೋಪಿಸಿರುವ ಹಾಗೆ ಕೇಂದ್ರ ಸರ್ಕಾರದ ಸೂತ್ರದ ಗೊಂಬೆಯಾಗಿರುವಂತಹ ED ಕಳುಹಿಸಿರುವಂತಹ ಸಮನ್ಸ್ ರಾಜಕೀಯ ಪ್ರೇರಿತ ಅನ್ನೋದು ರಹಸ್ಯ ಅಂತೂ ಅಲ್ವೇ ಅಲ್ಲ. ಕೇಜ್ರಿವಾಲ್ ಪ್ರಶ್ನೆ ಮಾಡಿದಂತೆ ಪ್ರತಿ ಬಾರಿಯೂ ನೋಟಿಸ್ ಅವರಿಗೆ ತಲುಪುವ ಮೊದಲೇ ಮೀಡಿಯಾಗಳಲ್ಲಿ ಯಾಕೆ ಜಾಹೀರಾಗಿರುತ್ತೆ? ED ಒಂದು ಸ್ವಾಯತ್ತ ಸಂಸ್ಥೆಯಾಗಿ ಕೆಲಸ ಮಾಡದೆ ಬಿಜೆಪಿ ಹೇಳಿದ ಕೆಲಸವನ್ನಷ್ಟೇ ಮಾಡ್ತಾ ಇದೆ ಅಂತ ವಿಪಕ್ಷ ಮಾಡ್ತಾ ಇರುವಂತಹ ಆರೋಪ ಸರಿಯಾಗಿಯೇ ಕಾಣಿಸ್ತಾ ಇಲ್ವಾ? ವಿಪಕ್ಷಗಳನ್ನ ಹೇಗಾದ್ರೂ ಭಯ ಮತ್ತು ಗೊಂದಲದಲ್ಲಿ ಕೆಡವಬೇಕು ಮತ್ತು ಚುನಾವಣೆ ತಯಾರಿಯಲ್ಲಿ ಅವರು ಸರಿಯಾಗಿ ತೊಡಗಿಕೊಳ್ಳದ ಹಾಗೆ ಅಲ್ಲೋಲ ಕಲ್ಲೋಲ ಎಬ್ಬಿಸಬೇಕು ಅನ್ನೋದೇ ಬಿಜೆಪಿ ಉದ್ದೇಶ ಆಗಿದೆಯಾ? ಬಲಾಢ್ಯ ಪಕ್ಷ ಬಿಜೆಪಿಗೆ ಯಾಕೆ ಹೀಗೆ ವಿಪಕ್ಷಗಳನ್ನ ನೇರವಾಗಿ ಎದುರಿಸಲಾರದೆ ಬದಿಯಿಂದ ಹೊಡೆಯುವಂಥ ಚಾಳಿ? ಅಷ್ಟರ ಮಟ್ಟಿಗೆ ಅದು ಅಸಮರ್ಥನ. ಅಡ್ಡದಾರಿಯಿಂದ ಹೋಗದೆ ಅಧಿಕಾರ ಪಡೆಯೋದಕ್ಕೆ ಅದಕ್ಕೆ ಸಾಧ್ಯನೇ ಇಲ್ವಾ ಅಂತೆಲ್ಲ ವಿಪಕ್ಷಗಳು ಮತ್ತೆ ಜನ ಕೇಳ್ತಾ ಇದ್ದಾರೆ. ಈಗ ದೊಡ್ಡ ಸವಾಲಿರೋದು ವಿಪಕ್ಷಗಳ ಎದುರಲ್ಲಿ. ಈ ಸವಾಲನ್ನೇ ಅವು ತಮ್ಮ ತಾಕತ್ತು ತೋರಿಸಲು ಬಳಸೋದಿಕ್ಕೆ ತಂತ್ರ ರೂಪಿಸೋದಿಕ್ಕೆ ಸಾಧ್ಯ ಇದೆಯಾ? ಹಣಬಲ, ಹಿಂದುತ್ವ ಅಜೆಂಡಾ, ಮೀಡಿಯಾ ಎಲ್ಲವನ್ನ ಹೊಂದಿರುವಂತಹ ಬಿಜೆಪಿಯನ್ನ ಸವಾಲಾಗಿ ತೆಗೆದುಕೊಳ್ಳುವ ಶಕ್ತಿಯಾಗಿ ಪ್ರತಿಪಕ್ಷಗಳು ಎದ್ದು ನಿಲ್ಬಲ್ವಾ? ಮೂರನೇ ಅವಧಿಯ ಗುರಿಯೊಂದೇ ಮುಖ್ಯ ಅಂತ ಹೊರಟಿರುವವರು ಏನ್ ಬೇಕಾದ್ರೂ ಮಾಡಬಹುದಾದಂತಹ ಸಾಧ್ಯತೆ ಇರೋದ್ರಿಂದ ನಿಜಕ್ಕೂ ಈಗ ಸವಾಲಿರೋದು ವಿಪಕ್ಷಗಳ ಎದುರಲ್ಲಿ.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.